ಕೋರ್ಟ್ ಆದೇಶದಂತೆ ಈ ಬಾರಿ ನಡೆಯುತ್ತಾ ದತ್ತಪೀಠದಲ್ಲಿ datta jayanti. ಈ ಬಗ್ಗೆ ನನಗೆ ಮಾಹಿತಿ ಇಲ್ಲ ಅಂತ ಹೇಳಿ ಚಿಕ್ಕಮಗಳೂರಿನ ಶಾಸಕ ಎಚ್ ಡಿ ತಮ್ಮಯ್ಯ ಹೇಳ್ತಾ ಇದ್ದಾರೆ. ಜಿಲ್ಲಾಡಳಿತ ಹಾಗೂ ಸರ್ಕಾರದ ಜೊತೆ ಚರ್ಚೆ ಮಾಡಿ ಮಾಹಿತಿ ನೀಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನಾನು ದತ್ತಮಾಲೆ ಹಾಕೋದರ ಬಗ್ಗೆ ಏನೂ ಹೇಳೋದಿಲ್ಲ, ದತ್ತಮಾಲೆ ಹಾಕೋದರ ಬಗ್ಗೆ ಯಾವುದೇ ಯೋಚನೆ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ ಚಿಕ್ಕಮಗಳೂರಿನ ಶಾಸಕ ಎಚ್ ಡಿ ತಮ್ಮಯ್ಯ. ಬಿಜೆಪಿಲಿದ್ದಾಗ ಪ್ರತಿ ವರ್ಷ ಮಾಲಾಧಾರಣೆ ಮಾಡ್ತಿದ್ರು ಅವರು. ಆದರೆ ಈ ಬಾರಿ ಕಾಂಗ್ರೆಸ್ನಲ್ಲಿದ್ದಾರೆ, ಕಾಂಗ್ರೆಸ್ನ ಶಾಸಕರಾಗಿದ್ದಾರೆ. ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಯಾಗಿರುವಂಥ ತಮ್ಮಯ್ಯ ಅವರ ಹೇಳಿಕೆ ಗಮನ ಸೆಳೀತಾ ಇದೆ. ಶಾಸಕರ ನಡೆ ಬಗ್ಗೆ chikkamagalru ಜನತೆಯಲ್ಲಿ ಒಂದು ರೀತಿ ತೀವ್ರ ಕುತೂಹಲ ಇದೆ. ಹಿಂದೆ ಬಿಜೆಪಿಯಲ್ಲಿದ್ದರು, ಹೇಳಿ ಕೇಳಿ ಬಿಜೆಪಿಯಲ್ಲಿದ್ದರು ಅನ್ನೋದಕ್ಕಿಂತ ಸಿ ಟಿ ರವಿ ಜೊತೆಗಿದ್ರು. ಸಿ ಟಿ ರವಿಯು ದತ್ತಮಾಲೆ ಹಾಕ್ತಾರೆ, ಇವರು ಕೂಡ ದತ್ತಮಾಲೆ ಹಾಕ್ತಾ ಇದ್ರು. ಕಾಂಗ್ರೆಸ್ ಪಕ್ಷಕ್ಕೆ ಬಂದರು, ಕಾಂಗ್ರೆಸ್ ಟಿಕೆಟ್ ಅಭ್ಯರ್ಥಿಯಾದರೂ ಈಗ ಶಾಸಕರಾಗಿದ್ದಾರೆ. ನಾನು ಅದರ ಬಗ್ಗೆ ಯೋಚನೆ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ಹೀಗಾಗಿ ದತ್ತಮಾಲೆ ಪ್ರತಿ ವರ್ಷವೂ ಕೂಡ ಬಹಳ ದೊಡ್ಡ ಸೆನ್ಸೇಷನ್ ಕ್ರಿಯೇಟ್ ಮಾಡುತ್ತೆ ಈ ಭಾಗದಲ್ಲಿ. ಹೀಗಾಗಿ ದತ್ತಮಾಲೆಯನ್ನು ಈ ಬಾರಿ ಹಾಕ್ತಾರೋ ಇಲ್ವೋ ಶಾಸಕರು ಗಮನ ಸೆಳೀತಾ ಇದೆ. ಬಟ್ ಶಾಸಕರಂತೂ ಆ ಕುತೂಹಲಕ್ಕೆ ತೆರೆ ಎಳೆದಿಲ್ಲ. ಆ ಕುತೂಹಲ ಬರುವ ರೀತಿಯಲ್ಲೇ ಮಾತನಾಡಿದ್ದಾರೆ. ಏನು ಹೇಳಿದ್ದಾರೆ ನೋಡೋಣ.
ಬಹುಶಃ ಜಿಲ್ಲಾಡಳಿತ ರಾಜ್ಯ ಸರ್ಕಾರದವ್ರ ಜೊತೆ ಚರ್ಚೆ ಮಾಡಿ, ನಾನು ನಾನು ಬೆಳಗಾಂ ಅಧಿವೇಶನದಲ್ಲಿದ್ದೆ, ರಾತ್ರಿ ತಾನೇ ಬಂದಿದ್ದೀನಿ. ನಾನಿನ್ನೂ ಜಿಲ್ಲಾಧಿಕಾರಿಗಳ ಜೊತೆ ಜಿಲ್ಲಾಡಳಿತದ ಜೊತೆ ಚರ್ಚೆ ಮಾಡಿಲ್ಲ. ಬಹುಶಃ ಜಿಲ್ಲಾಡಳಿತ ರಾಜ್ಯ ಸರ್ಕಾರದವ್ರ ಜೊತೆ ಚರ್ಚೆ ಮಾಡಿ, ಹಿಂದೆ ಕೋರ್ಟ್ ಆದೇಶ ಮತ್ತು ಸರ್ಕಾರದ ಆದೇಶ ಏನಿತ್ತೋ ಅದರ ಪ್ರಕಾರ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನನಗಿನ್ನೂ ಅದ್ರ ಬಗ್ಗೆ ಸಮಗ್ರ ಮಾಹಿತಿ ತಗೊಂಡಿಲ್ಲ, ಬೆಳಗಾವಿಯಿಂದ ಈಗಲೇ ಬಂದಿದ್ದೀನಿ. ಜಿಲ್ಲಾಡಳಿತದ ಜೊತೆ ಚರ್ಚೆ ಮಾಡಿ ಏನು ಅನ್ನೋದ್ರ ಬಗ್ಗೆ ತಮ್ಮ ಜೊತೆ ಮಾತಾಡ್ತೀನಿ.
ಸರ್, ಈ ಸರಿ ಏನಾದ್ರೂ ದತ್ತಮಾಲೆ ಹಾಕ್ತೀರಾ ಸರ್?
ಇಷ್ಟು ವರ್ಷ ಇಷ್ಟು ವರ್ಷ ಅದ್ರಲ್ಲಿ ಭಾಗಿಯಾಗ್ತಿದ್ರಿ.
ಹಾಕಿದ್ರೆ ಈ ಸರಿ.
ನೋಡೋಣ, ಇನ್ನು ನಿನ್ನೆ ಬಂದಿದ್ದೀನಿ, ಯೋಚನೆ ಮಾಡಿಲ್ಲ. ದೇವರು ಏನು ಅನಿಸ್ತಾನೆ ಆ ಥರ ಮಾಡ್ತೀನಿ. ದೇವರು ಯಾವ ಥರ ನಾನು ಅನಿಸ್ಬೋದು ಆ ಥರ ಮಾಡ್ತೀನಿ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ರಾಜ್ಕುಮಾರ್ ನೀಡ್ತಾರೆ. ರಾಜ್ಕುಮಾರ್, ಚಿಕ್ಕಮಗಳೂರಿನಲ್ಲಿ ಈ ಸಮಯದಲ್ಲಿ ಪ್ರತಿ ವರ್ಷವೂ ಕೂಡ ಈ ಸಮಯದಲ್ಲಿ ದತ್ತಮಾಲೆ, ದತ್ತಪೀಠ ಬಹಳ ದೊಡ್ಡ ಮಟ್ಟಕ್ಕೆ ಚರ್ಚೆ ಆಗುತ್ತೆ. ರಾಜಕೀಯವಾಗಿಯೂ ಕೂಡ ಅದು ಮೇಲಾಟಗಳಿಗೂ ಕಾರಣವಾಗುತ್ತೆ. ಈ ಬಾರಿ ಎಚ್ ಡಿ ತಮ್ಮಯ್ಯ ಶಾಸಕರಾಗಿದ್ದಾರೆ. ದತ್ತಪೀಠ ಅಥವಾ datta jayanti ಯಾವ ರೀತಿ ನಡೆಯುತ್ತೆ ಅನ್ನೋ ಜನಕ್ಕೆ ಕುತೂಹಲ ಇದೆ ಅಂತ ಕಾಣಿಸುತ್ತೆ. ಬಟ್ ಎಲ್ಲೊಂದು ಕಡೆ ಶಾಸಕರು ಮಾತ್ರ ನ್ಯೂಟ್ರಲ್ ಆದಂತೆ ಕಾಣಿಸ್ತಾ ಇದೆ. ರಾಜ್ಕುಮಾರ್,
ಖಂಡಿತವಾಗ್ಲೂ ದರ್ಶಕ್, ಏನು ಅಂತ ಹೇಳಿದ್ರೆ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ chikkamagalru ಜಿಲ್ಲೆಯಲ್ಲಿ ತುಂಬಾ ಅದ್ದೂರಿಯಾಗಿ datta jayanti ಉತ್ಸವವನ್ನು ಆಚರಣೆ ಮಾಡಲು ಸಕಲ ಸಿದ್ಧತೆಯನ್ನು ಸಹ ಮಾಡಿಕೊಳ್ಳಲಾಗಿದೆ. ಇಂದಿನಿಂದ ಈ ಏನು datta jayanti ಉತ್ಸವಕ್ಕೆ ಅಧಿಕೃತವಾಗಿ ಚಾಲನೆ ಸಿಗಲಿದ್ದು, ನಗರದ ಕಾಮಧೇನು ಗಣಪತಿ ದೇವಾಲಯದಲ್ಲಿ ಕಾರ್ಯಕರ್ತರು ಮಾಲಾಧಾರಣೆ ಮಾಡುವುದರ ಮೂಲಕ ಅಧಿಕೃತವಾಗಿ ಏನು ಈ ಕಾರ್ಯಕ್ರಮಕ್ಕೆ ಚಾಲನೆ ಮಾಡ್ತಾರೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವಂತಹ ಏನು ಶಾಸಕ ಎಚ್ ಡಿ ತಮ್ಮಯ್ಯ, ಈ ಬಾರಿ datta jayanti ಉತ್ಸವ ನ್ಯಾಯಾಲಯದ ಆದೇಶದಂತೆ ದತ್ತಪೀಠದಲ್ಲಿ ನಡೆಯುತ್ತೆ. ಅಲ್ಲದೆ ಇದ್ರ ಬಗ್ಗೆ ನನಗೆ ಸಂಪೂರ್ಣವಾದ ಮಾಹಿತಿ ಇಲ್ಲ. ಜಿಲ್ಲಾಡಳಿತ ಹಾಗೂ ಸರ್ಕಾರದ ಜೊತೆ ನಾನು ಆ ಚರ್ಚೆ ನಡೆಸಿ ನಂತರ ಏನು ಹೇಳಿಕೆಯನ್ನು ನೀಡ್ತೀನಿ ಅಂತ ಹೇಳ ಹೇಳಿರುವಂತದ್ದು. ಪ್ರಮುಖವಾಗಿ ಏನು ಅಂತ ಹೇಳಿದ್ರೆ, ಕಳೆದ ವರ್ಷ ಅವರು ಬಿಜೆಪಿಯಲ್ಲಿ ಇದ್ರು, ಹಲವು ವರ್ಷಗಳಿಂದ ಕೂಡ ಬಿಜೆಪಿಯಲ್ಲಿ ಇದ್ರು. ಪ್ರತಿ ವರ್ಷ ಅವರು ಬಿಜೆಪಿಯಲ್ಲಿ ಇರುವಂತ ವೇಳೆಯಲ್ಲಿ ದತ್ತಮಾಲೆ ಧರಿಸಿ ದತ್ತಪೀಠಕ್ಕೆ ಹೋಗಿ ಪಾದುಕೆ ದರ್ಶನವನ್ನು ಸಹ ಪಡ್ಕೊಂಡು ಬರ್ತಾ ಇದ್ರು. ಆದ್ರೆ ಈ ಬಾರಿ ಕಾಂಗ್ರೆಸ್ ಶಾಸಕರಾಗಿರುವಂತಹ ಎಚ್ ಡಿ ತಮ್ಮಯ್ಯನವರು ಏನ್ ಮಾಡ್ತಾರೆ ಎಂಬುದು ಯಕ್ಷ ಪ್ರಶ್ನೆ ಆಗಿರುವಂತದ್ದು. ಇದನ್ನ ಚಿಕ್ಕಮಗಳೂರಿನ ನಾಗರಿಕರು ತುಂಬಾ ಸೂಕ್ಷ್ಮವಾಗಿ ಗಮನಿಸ್ತಾ ಇರುವಂತದ್ದು. ಆದ್ರೆ ಅವರು ಒಂದು ಸ್ಪಷ್ಟವಾಗಿ ಹೇಳಿರುವಂತದ್ದು, ದೇವರು ಯಾವ ರೀತಿ ಹೇಳ್ತಾನೋ ಆ ರೀತಿ ನಾನು ನಡ್ಕೊಳ್ತೀನಿ, ಈ ಕಡೆ ಮಾಲೆ ಹಾಕ್ತೀನಿ ಅಂತಾನು ಹೇಳ್ಕೊಂಡಿಲ್ಲ, ಈ ಕಡೆ ಮಾಲೆ ಹಾಕೋದಿಲ್ಲ ಎಂಬ ಮಾತನ್ನು ಸಹ ಹೇಳ್ಕೊಂಡಿಲ್ಲ. ಆದ್ರೆ ಅವರ ನಡೆ ಈಗ ನಿಜಕ್ಕೂ ನಿಗೂಢವಾಗಿರುವಂತದ್ದು. ಅಲ್ಲದೆ ಕಾತುರದಿಂದ ಚಿಕ್ಕಮಗಳೂರು ಜನರು ಕಾಯ್ತಾ ಇರುವಂತದ್ದು. ಯಾಕೆ ಅಂತ ಹೇಳಿದ್ರೆ, ದತ್ತಪೀಠದ ಹೋರಾಟದಲ್ಲಿ ಅವರು ಕೂಡ ಮುಂಚೂಣಿ ಸ್ಥಾನದಲ್ಲಿದ್ರು. ಪ್ರತಿ ವರ್ಷ ಅವರು ಕೂಡ ಆ ದತ್ತಮಾಲೆಯನ್ನು ಧರಿಸಿ ಏನು ಪಾದಯಾತ್ರೆ ಮೂಲಕ ದತ್ತಪೀಠಕ್ಕೆ ಹೋಗಿ ಪಾದುಕೆ ದರ್ಶನವನ್ನು ಸಹ ಪಡ್ಕೊಂಡ್ ಬರ್ತಾ ಇದ್ರು. ಆದ್ರೆ ಈ ಬಾರಿ ಏನ್ ಮಾಡ್ತಾರೆ ಎಂಬುದನ್ನು ಸಹ ಕಾದ್ ನೋಡ್ಬೇಕಾಗುತ್ತೆ. ದರ್ಶನ್.
Yes, thank you Rajkumar.